ಸರ್, ಓವರ್ ಆಲ್ ಸಿನಿಮಾ ಇಂಡಸ್ಟ್ರಿಗೆ ಬಂದ ಮೇಲೆ ಬದುಕು ಹೆಂಗ್ ಚೇಂಜ್ ಆಯ್ತು ಸರ್?
ಅಂದ್ರೆ ಇನ್ನೊಂದು ಹೇಳ್ತೀನಿ, ನಾ ಮನೆ ಅಂತೂ ಇನ್ನೂ ಕಟ್ಟಿಲ್ಲ, ಪ್ಲಾನ್ ಅಲ್ಲಿ ಇದೀವಿ, ಇನ್ನೂ ಕಟ್ಟಿಲ್ಲ ಮೇಡಮ್. ನಾನು ಇರೋದು ರೆಂಟೆಡ್ ಹೌಸ್ ಇವಾಗ. ಈ ಪ್ಲಾನ್ ಇದೆ, ನೆಕ್ಸ್ಟ್ ಇಯರ್ 25ಗೆ ಪ್ಲಾನ್ ಇದೆ ನಮ್ದು. ಅದೇ ಹೇಳಿದ್ನಲ್ಲ, ಎಲ್ಲ ಹಣೆ ಬರ, ಯಾವ ಟೈಮ್ಗೆ ಏನು ಹೆಣ್ಣು ಹೊಣ್ಣು ಮಣ್ಣು ಅಂತಾರಲ್ಲ, ನಮ್ಮ ಹಣೆ ಬರದಾಗ ಯಾವ ಟೈಮ್ಗೆ ಏನ್ ಬರ್ದಿರುತ್ತೋ ಅದೇ ಟೈಮ್ಗೆ ಆ ಸಿಗ್ಲೇಬೇಕು. ಯಾರು ಎಷ್ಟೇ ತಡೆದ್ರು ಅಷ್ಟೇ, ಮಣ್ಣು ತಳ್ಳು ಕಲ್ಲು ಬಿಸಾಕ್ ಏನಾರು ಮಾಡು, ಆ ಕಲ್ಲು ಎಲ್ಲಿತ್ತೋ ಅಲ್ಲಿ ಹುಡ್ಕೊಂಡು ಬಂದೇ ಬರುತ್ತೆ ನಮಗೆ. ಹಂಗೆ ಹಣೆ ಬರದ್ ಬರದಾಗ ಏನ್ ಟೈಮ್ಗೆ ಆಗ್ಬೇಕೋ ಅದು ಹಾಗೆ ಆಗುತ್ತೆ.
ಬಹುಶಃ ನೀವು ಆ ಒಂದು KuriBondSunil ಕಾರ್ಯಕ್ರಮ ಸ್ಟಾರ್ಟ್ ಮಾಡಿಲ್ಲ ಅಂದಿದ್ರೆ ಅದ್ ಐಡಿಯಾ ಹೆಂಗ್ ಹೊಳಿತು? ಸ್ಟಾರ್ಟ್ ಮಾಡಿಲ್ಲ ಅಂದಿದ್ರೆ ಏನಾಗಿರ್ತ
ಮೇಡಮ್ ಸರ್, ಐಡಿಯಾ ನನಗಂತೂ ಹೊಳೆದಿಲ್ಲ ಮೇಡಮ್, ಇದು ಸತ್ಯವಾಗಿ ಹೇಳ್ಬೇಕು. ಇದು ಕೇರಳದಲ್ಲಿ ಬರ್ತಾ ಇತ್ತು ಒಂದು ತೆರೆಗಿಡ ಅಂತ ಒಂದು ಮಲಯಾಳಿ ಬರ್ತಾ ಇತ್ತು. ಹಿಂದಿಯಲ್ಲಿ MTV ಬಕ್ರ ಅಂತ ಬರ್ತಾ ಇತ್ತು. ಫಸ್ಟ್ MTV ಬಕ್ರ, ಆಮೇಲೆ ಮಲಯಾಳಂ ಹೋಯ್ತು. ಆ ಮಲಯಾಳಿ ರೈಟ್ಸು ನಮ್ಮ ಡೈರೆಕ್ಟರ್ ತಗೊಂಡ್ ಬಂದ್ರು, ಸುಧಾಕರ್ ಸಾಜಾ ಸರ್ ಅವ್ರು ತಗೊಂಡ್ ಬಂದ್ರು ಆ ರೈಟ್ಸ್ ನ. ಉದಯ ಟಿವಿಲಿ 15 ಎಪಿಸೋಡ್ಗೆ ಸ್ಟಾರ್ಟ್ ಮಾಡಿದ್ದಂತ, ಬರೀ 15 ಎಪಿಸೋಡ್ ಮಾಡ್ಬೇಕಂತ ಮಾಡಿದ್ದು. ಅದು 15 ಎಪಿಸೋಡು 40 ಎಪಿಸೋಡ್ 50 ಎಪಿಸೋಡ್ ಆಗ್ತಾ ಬಂತು. ನಿಲ್ಸ್ಬಿಡೋಣ ಅಂದ್ಬಿಟ್ಟು ಏನೋ ಹೋಗಿತ್ತದು. ಅದೇನೋ ಸ್ಕ್ರೀನ್ ಟೆಸ್ಟ್ಗೆ ನಾನು ಹೋದೆ, ಅದೇ ಟಿವಿಯಲ್ಲಿ ಬರ್ತಾ ಇತ್ತು ಆಡ್ಸು, ಈ ತರ ಅವಕಾಶಗಳು ಕೊಡ್ತೀವಿ ಬನ್ನಿ ಅಂತ. ನಾನು ಹೋಗಿದ್ದೆ, ಅವಕಾಶ ಸಿಕ್ತು. ಅದು 50 ಎಪಿಸೋಡು 1170 ಎಪಿಸೋಡ್ ಆಯ್ತು. ನಾನು ಹೋದ ಮೇಲೆ ಅನ್ನದಾತರು ನನಗೆ ಅನ್ನ ಹಾಕಿದ್ರು, ಇಷ್ಟಪಟ್ರು, ಅದು ಮೇಲ್ಗಡೆ ಟಾಪ್ ಹೋಗಿ ನಿಂತ್ಕೊಂತು.
ಸರ್? ಇವಾಗ ಜೀವನದಲ್ಲಿ ನಾಲ್ಕ್ ಜನ ನಾಲ್ಕ್ ಮಾತ್ ಮಾತಾಡ್ತಾರೆ ಅಂತ ನಾವು ಯೂಶಲಿ ಹೇಳ್ತಾ ಇರ್ತೀವಿ. ಈಗಲೂ ಸಿಕ್ಕಿದಾರ ಆ ನಾಲ್ಕ್ ಜನ?
ಮೇಡಮ್, ಆ 4 ಜನ ಯಾರಂತ ಯಾರಿಗೂ ಗೊತ್ತಿಲ್ಲ. 4 ಜನ ಯಾರು ಗೊತ್ತಾ? ನಿಮ್ಮ ಅಕ್ಕದ ಪಕ್ಕದ ಮನೆಯವರು, ನಿಮ್ ರಿಲೇಷನ್, ದೊಡ್ಡಮ್ಮನೋ ಅತ್ತೆನೋ, ಇಲ್ಲ ನಿಮ್ ಕಡೆ ಯಾರಾದ್ರೂ ಆಪೋಸಿಟ್ ಇರ್ತಾರಲ್ಲ ಅವರೇ ಆ 4 ಜನ, ಬೇರೆ ಯಾರು ಅಲ್ಲ. ಎಲ್ಲಾ ಮನೆಯಲ್ಲೂ ಇರ್ತಾರೆ ಮೇಡಮ್, ಎಲ್ಲಾ ರಿಲೇಷನ್ಸ್ ಅಲ್ಲೂ ಇರ್ತಾರೆ, ಎಲ್ಲಾ ಕಡೆನೂ ಇರ್ತಾರೆ. ಆ 4 ಜನ ಅಲ್ಲ, ಅದು 4 ಕೋಟಿ ಜನ ಇದಾರೆ ಹತ್ರದವ್ರು, ಅಂತವ್ರೇ ಇರ್ತಾರೆ.
ಓಕೆ, ನೀವು ಈ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ಒಂದೊಳ್ಳೆ ಹಿಟ್ ಆಗ್ತಾ ಬಂತು. ಆ ಟೈಮಲ್ಲಿ ಹೆಂಗೆ ನಿಮ್ಮ ಬಗ್ಗೆ ಮಾತುಗಳು ಶುರುವಾಯ್ತು?
ಮೇಡಮ್, ನನ್ನ ಮಾತುಗಳನ್ನಕ್ಕೆ ಏನ್ ಗೊತ್ತಾ, ನಂಗೆ ಗೊತ್ತೇ ಇಲ್ಲ. ನಾನು ಕುರಿ ಮಾಡಕ್ಕೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ, ಶೂಟಿಂಗ್ ಹೋಗ್ತಾ ಇದ್ದೀನಿ, ಏಯ್ ಸೂಪರ್ ಸರ್, ಸೂಪರ್ ಮಗ, ಸೂಪರ್ ಹಿಂಗ್ ಅಂತ ಅವ್ರೆ. ನನ್ಗೆ ನಿಜ ಹೇಳ್ತೀನಿ ಮೇಡಮ್, ನಮ್ಮ ತಾಯಿಗೆ ನನ್ಗೆ ಗೊತ್ತೇ ಆಗಿಲ್ಲ ಅದು ಏನ್ ಮಜಾ. ನಾನ್ ಮಾಡ್ತೀನಿ, ನಂದು ಏನ್ ಮಾಡ್ಬೇಕು, ನಾನು ಕೆಲಸ ಮಾಡ್ಕೊಂಡ್ ಬರ್ತಾ ಇದೀನಿ, ಸಖತ್ತಾಗಿದೆ ಸಖತ್ತಾಗಿದೆ ಅಂತ ಹೇಳ್ತಾರಲ್ಲ, ನನಗೆ ಹೋಗಿ ಇನ್ನೂ ಖುಷಿ ಆಗೋದು. ಓ, ಇಷ್ಟು ಚೆನ್ನಾಗಿ ಇಷ್ಟಪಡ್ತಾರೆ, ಹಂಗಾರೆ ಇನ್ನೂ ಏನಾದ್ರು ಮಾಡ್ಬೇಕಲ್ಲ ಮಾಡ್ಬೇಕಲ್ಲ, ನಾನು ತಲೆ ಕೆಡ್ಸ್ಕೊಂಡು ಡೈರೆಕ್ಟರ್ಗೆ ಪರ್ಮಿಷನ್ ಕೇಳಿ ಹಿಂಗ್ ಮಾಡ್ತೀನಿ, ಏಯ್ ಮಾಡು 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 ಸರ್, ಇದು ಏಯ್ ಮಾಡು ಸರ್, ಏಯ್ ಮಾಡು ಅಷ್ಟೇ. ಹಂಗೋಗ್ಬಿಟ್ರು ಅವರು, ಏನು ಕೇಳ್ತಿರ್ಲಿಲ್ಲ. ಆಮೇಲೆ ಸುಮ್ಮನೆ ಕುತ್ಕೊಂಡ್ಬಿಟ್ರು, ಮಾಡ್ಕೊಂಡು ಹೋಗು ಅಂತ ಬಿಟ್ಬಿಟ್ರು ಅಷ್ಟೇ, ಇನ್ನೇನಿಲ್ಲ.
ಅಂದ್ರೆ ಫ್ಯಾಮಿಲಿಲಿ ಯಾವ್ದೇ ತರದ ಟಾಕ್ಗಳು ಬರ್ಲಿಲ್ವಾ ಸರ್?
ಇಲ್ಲ ಮೇಡಮ್, ಮನೆಯೊಳಗೆ ನಮ್ಮ ಮನೆಯೊಳಗೆ ಟಾಕ್ ಬಂದಿತ್ತು ನನಗೆ, ಅಯ್ಯೋಯ್ಯೋ ಯಾಕೆ ಬೇಕೋ ನಿನ್ಗೆ ಇವೆಲ್ಲ, ಹೋಗ್ ಕೆಲ್ಸಕ್ಕೆ ಹೋಗೋ ಆ ಅಂತ. ನಮ್ಮಮ್ಮ ನಮ್ಮಪ್ಪ ಪಾಪ ಏನಂತಿರ್ಲಿಲ್ಲ, ನಮ್ಮ ಅಮ್ಮನ್ಗೆ ಹೇಳೋದು, ಇಲ್ಲ ನಮ್ಮ ಸಿಸ್ಟರ್ಗೆ ಫೋನ್ ಮಾಡಿ ಹೇಳೋದು, ಅವ್ನಿಗೆ ಹೇಳಿ ಸ್ವಲ್ಪ ಕೆಲ್ಸಕ್ಕೆ ಒಂದು ಯಾಕೆ ಬೇಕು ಇವೆಲ್ಲ ಕೇಳಿ, ಈ ಥರ ಎಲ್ಲ ಮಾಡೋರು. ಆಮೇಲೆ ಆಮೇಲೆ ಗೊತ್ತಾಗೋಯ್ತು ಅವ್ರಿಗೆ ಏನು ಅಂತ, ಖುಷಿ ಆಗ್ಬಿಟ್ರು.
ಅಪ್ಪನ ಪ್ರೀತಿ, ಅಪ್ಪನ ಜವಾಬ್ದಾರಿಯನ್ನ ನಾವು ನಿಜವಾಗ್ಲೂ ತಿಳ್ಕೊಬೇಕು ಅಥವಾ ನೋಡ್ಬೇಕು ಅಂದ್ರೆ ನಾವೊಬ್ಬ ಅಪ್ಪ ಆದಾಗ್ಲೇ ಅದು ನಮಗ್ ಗೊತ್ತಾಗೋದು, ರಿಯಲೈಸ್ ಆಗ.
ಮೇಡಮ್, ಅಪ್ಪ ಆಗೋದೈತಲ್ಲಪ್ಪ, ಮದ್ವೆ ಆದ್ಮೇಲೆ ಓಕೆ, ಮಕ್ಕಳಾದ್ಮೇಲೆ ಐತಲ್ಲ ಕಾಟ, ಬೇಡ ಮೇಡಮ್, ತುಂಬಾ ಕಷ್ಟ ಅದು. ನಮ್ಗೆ ಈಗ ಒಬ್ಬೊಬ್ರು ನಿಮ್ಗೆ ಏನ್ ಅನ್ಸುತ್ತೆ, ನೀವೇನು ಹುಡುಗ ಹುಟ್ಬೇಕು ಅನ್ಸುತ್ತಾ ನಿಮ್ಗೆ ಒಂದ್ಸತಿ ಅನ್ಸತ್ತಾ? ಅನ್ಸತ್ತಲ್ವಾ? ಈಗ ನಮ್ಗೆ ಗಂಡ್ಮಕ್ಳ ಜನ್ಮ ಬೇಡ ಗುರು ಅನ್ಸುತ್ತೆ. ಯಾಕ್ ಗೊತ್ತಾ? ಸಿಲಿಂಡರ್ ಕಲೆ ಆಗ್ತದ ಮೇಲ್ಗಡೆ ಇಟ್ಟೆ ತಗೊಂಬಾ ಅಂತಾರೆ. ಇವ್ ನನ್ ಮಗನ್ ನಾವ್ ಗಂಡ್ಮಗ ಅಂದ್ಬಿಟ್ಟು ನಮ್ ಕೈಲೇ ಒತ್ತಿಸ್ಬೇಕಾ ಇದು? ಹಾ, ಏನ್ ಗೊತ್ತಾ ಮೇಡಮ್, ಎಂತ ಕಾಟ ಅಂದ್ರೆ ಇದು ಜೀವನ ಗಂಡ್ಮಕ್ಳದು. ಬೇಡಪ್ಪ ಗಂಡ್ಮಕ್ಳ ಜನ್ಮ ಅನ್ಸ್ಬಿಡುತ್ತೆ.
ಸರ್, ಅದೇ ನಿಭಾಯಿಸೋ ಕೆಲಸ ಇದೆಯಲ್ಲ ತುಂಬಾ ಕಷ್ಟ. ಈಗ ಎಕ್ಸಾಂಪಲ್ ನಿಮ್ಮ ಹತ್ರ 10,000 ಇರತ್ತೆ, 20,000 ಕಮಿಟ್ಮೆಂಟ್ ಬರುತ್ತೆ.
ಹೌದು, ಕರೆಕ್ಟ್ ಕರೆಕ್ಟ್.
ಹೆಂಡತಿ ಹತ್ರ ಹೇಳ್ಕೊಂಡ್ರೆ ಅಯ್ಯೋ ಆಡ್ಕೊಂಡ್ಬಿಡ್ತಾಳೆ.
ಆಡ್ಕೊಳ ಕೊಟ್ಬಿಟ್ಟು ಆಮೇಲೆ ಆಡ್ಕೋತಾರೆ. ಯಾವಾಗ ಕೊಡ್ತೀರಾ, ಇಸ್ಕೊಂಡ್ಬಿಟ್ರೆ ಅವತ್ತು ಅಂತ ಅದಕ್ಕೊಂದ್ ಜಗಳ ಆಗ್ಬಿಡುತ್ತೆ. ಅದು ಇನ್ನೊಬ್ಬರ ಹತ್ರ ಸಾಲ ಮಾಡಿ ಬಂದು ಇವ್ರು ಕೊಟ್ಬಿಟ್ಟಿರ್ತೀವಿ, ನೆಕ್ಸ್ಟ್ ಅಲ್ಲಿಂದ ಕಾಟ ಶುರು ಆಗುತ್ತೆ. ಇವೆಲ್ಲ ನಡೀತಾವ ಮೇಡಮ್ ಜೀವನದಲ್ಲಿ, ಪ್ರತಿಯೊಬ್ಬರಿಗೂ ಇರುತ್ತೆ. ಬಿಟ್ಟು ಹೆಂಗ್ ಹೋಗ್ಲಿ?
ಒಳ್ಳೆ ಆರೋಗ್ಯದಲ್ಲಿರೋನೆ ಒಳ್ಳೆ ಶ್ರೀಮಂತ ಸರ್.
100% ಮೇಡಮ್, ನಿಜ ನಿಜ. ಆಮೇಲೆ ಆ ತರ ಆರೋಗ್ಯ ಈಗಿನ ಜನರೇಷನ್ ಸಿಗೋದಿಲ್ಲ. ಹಳೆ ಫುಡ್ಗೂ ಈ ಫುಡ್ಗೂ ತುಂಬಾ ವ್ಯತ್ಯಾಸ ಇದೆ. ಈಗೆಲ್ಲ ಇಂಜೆಕ್ಟೆಡ್. ಈಗ ಒಂದ್ ಪಪ್ಪಾಯ ಹಣ್ಣು ಏನೇ ಮಾಡ್ಬೇಕಂದ್ರೆ ಇಂಜೆಕ್ಷನ್ ಕೊಟ್ಬಿಡ್ತಾರೆ ಅಲ್ವಾ? ಕೋಳಿ ಸಖತ್ತಾಗಿ ವೇಟ್ ಬರ್ಬೇಕು ಅದಕ್ಕೊಂದು ಇಂಜೆಕ್ಷನ್ ಕೊಟ್ಬಿಡ್ತಾರೆ. ಅದು ತಿಂದಿದ್ದೆಲ್ಲ ಏನಾಗುತ್ತೆ ಮತ್ತೆ? ಅದೇ ತಿನ್ಬೇಕಾ? ಅದಕ್ಕೆ ಮಕ್ಳಿಗೆ ಇವಾಗ್ಲಿಂದನೇ ನಾವು ಸ್ಟ್ರಾಂಗ್ ಮಾಡ್ಬಿಡ್ಬೇಕು. ಏನ್ ಸಿಕ್ಕಿದ್ರು ತಿನ್ಬೇಕು, ಏನಿದ್ರು ಬದುಕ್ಬೇಕು, ಅದನ್ನ ಹೇಳ್ಕೊಡ್ಬೇಕು.
ಸರ್, ನಿಮ್ಗೆ ಮದ್ವೆ ಆಗಿದೆ, ಮುದ್ದಾದ ಮಗ ಇದ್ದಾನೆ.
ಹೌದು, ಒಂದ್ ಮಗಳು ಇದ್ದಾಳೆ ನನ್ಗೆ.
ನಿಮ್ಮ ಮತ್ತೆ ನಿಮ್ಮ ವೈಫ್ ಬಾಂಡಿಂಗ್, <laughs> ಇಬ್ರು ಮಕ್ಳು, ಓಕೆ. ಈ ಬಾಂಡಿಂಗು ಈಗಿನ ಜನರೇಷನ್ ಅಲ್ಲಿ ಎಷ್ಟೋ ಜನ ಸಣ್ಣ ಪುಟ್ಟ ಜಗಳಕ್ಕೂ ಕೂಡ ದೂರ ಆಗುವಂತದ್ದನ್ನ ನಾವು ತುಂಬಾ ಕಡೆ ನೋಡ್ತಾ ಇದೀವಿ.
ಹೌದು
ಬಹುಶಃ ಹಿಂದೆ ಪಾರ್ಕ್ ಅಲ್ಲಿ ಹೆಚ್ಚಾಗಿ ಪ್ರೇಮಿಗಳು, ಥಿಯೇಟರ್ ಅಲ್ಲಿ ನವಜೋಡಿಗಳು ಸಿನಿಮಾಗ್ ಹೋಗ್ತಾ ಇದ್ದಿದ್ ನೋಡ್ತಾ ಇದ್ವಿ.
ಹೌದು ಹೌದು,
ಈಗ ನಾವು ಹೆಚ್ಚಾಗಿ ಕೋರ್ಟ್ ಅಲ್ಲಿ ಡಿವೋರ್ಸ್ ಕೇಸ್ಗೆ ಕ್ಯೂ ಅಲ್ಲಿ ನಿಂತಿರೋದನ್ನ ನಾವು ನೋಡ್ತಾ ಇದೀವಿ.
ಕರೆಕ್ಟ್ ಆಗಿ, ಕರೆಕ್ಟ್ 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 correct.
ಏನು ಅಲ್ಲಿ ಮಿಸ್ ಹೊಡಿತಾ ಇದೆ, ಏನನ್ನ ಕಲ್ತ್ಕೊಳ್ತಾ ಇಲ್ಲ?
ಈಗಿನ ಜನರೇಷನ್ ಹುಡುಗಿರ್ಗೂ ಹಳೆ ಜನರೇಷನ್ ಹುಡುಗಿರ್ಗೂ ವ್ಯತ್ಯಾಸ ಇದೆ, ಹುಡುಗರಿಗೂ ವ್ಯತ್ಯಾಸ ಇದೆ. ಹಳ್ಳಿಯೊಳಗಂದ್ರೆ ಹಳ್ಳಿಯೊಳಗೆ ವಾತಾವರಣದಲ್ಲಿ ಬೆಳೆದಿರ್ತಾರಲ್ಲ ಅವ್ರಿಗೊಂಥರ ಇದು ವ್ಯತ್ಯಾಸ ಬಂದೇ ಬರುತ್ತೆ ಮೇಡಮ್. ಹುಡುಗಿ ಹುಡುಗಿ ಜಾಸ್ತಿ ಓದಿದ್ಲು, ಹುಡುಗ ಕಡಿಮೆ ಓದಿದ್ದ, ಅಲ್ಲೂ ಕಷ್ಟ. ಇಬ್ರು ಒಂದೇ ಲೆವೆಲ್ ಓದಿದ್ರೆ ನಿನ್ನಕ್ಕಿಂತ ಸ್ವಲ್ಪ ಜಾಸ್ತಿ ಓದಿರೋನಾಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಆತರ ಆಗುತ್ತೆ. ಒಂದೇ ಓದಿದ್ರು ಅಷ್ಟೇ, ಅಲ್ಲೂ ಜಗಳ ಶುರು ಆಗುತ್ತೆ. ಒಟ್ಟು ಇದ್ದೇ ಇರುತ್ತೆ ಮೇಡಮ್. ಎಲ್ರ ಮನೆ ದೋಸೆ ತೂತು ಅಂತಾರಲ್ಲ ಹಂಗೆ ಎಲ್ಲಾರ ಮನೆಯಲ್ಲೂ ಜಗಳ ಇದ್ದೇ ಇರುತ್ತೆ, ಅದು ಹೊರಗಡೆ ಬರಲ್ಲ ಅಷ್ಟೇ.
ರೋಜಾ ಅಂಡ್ ರಾಜ ರೋಜಾ ಮತ್ತೆ ನವಮಿ ಎರಡು ಸಿನಿಮಾ ಇವಾಗ ಕರೆಂಟ್ಲಿ ರಿಲೀಸ್ ರೆಡಿ ಇದೆ.
ಹಾ, ರಾಜ ರೋಜಾ. ಹೌದು ಹೌದು ಮೇಡಮ್.
ಅದ್ರಲ್ಲಿ ಯಾವ ತರದ ಪಾತ್ರ ಸುನಿಲ್ ಅವರನ್ನ ನಾವ್ ಹೆಂಗೆ ನೋಡ್ಬೋದು, ಹೆಂಗೆ ಇಷ್ಟ ಪಡ್ಬೋದು?
ಹಾ, ನವಮಿ 9999 ಅಂತ ಹೇಳಿ ಅಭಿ ಅಂತ ಹೇಳಿ ಹೀರೋ ಅವರೇ ಕತೆ ಬರೆಯೋದಿರೋದು. ಚೆನ್ನಾಗಿದೆ ಮೇಡಮ್. ನವಮಿ 9999 ಒಂದು ಹಾರರ್ ಸಬ್ಜೆಕ್ಟು, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂಥದ್ದು, ಒಳ್ಳೆ ಕತೆ ಇದೆ, ಚೆನ್ನಾಗಿದೆ, ಹಾಡುಗಳು ಚೆನ್ನಾಗಿದೆ, ಒಳ್ಳೆ ನಟನೆ ಕೂಡ ಮಾಡಿದ್ದಾರೆ ಹೀರೋ ಅದರಲ್ಲಿ. ಈ ರಾಜ ರೋಜಾ ಹೆಂಗಂದ್ರೆ ಎಲ್ಲ ಡಿಸೈಡ್ ಆದ್ಮೇಲೆ ಇನ್ನೇನ್ ಸಿನಿಮಾ ಒಂದ್ ಸ್ವಲ್ಪ ಮುಗಿಬೇಕು, ಕಾಮಿಡಿಗೆ ಏನೋ ಬೇಕಲ್ಲ ಬೇಕಲ್ಲ ಅಂದಾಗ ನನ್ನ ಕರ್ಸ್ಕೊಂಡ್ರು ಡೈರೆಕ್ಟರ್, ರಾಜ ಫಿಲಮ್ಗೆ ಕರ್ಸ್ಕೊಂಡ್ರು.
ಎಷ್ಟು ಪಾತ್ರ ಬೇರೆಯವ್ರನ್ನ ತಗೊಂಡು ಅವ್ರು ಬಂದಿಲ್ಲ, ಅವ್ರು ಮಿಸ್ ಆದ್ರು ಅಂತ ಹೇಳಿ ನಿಮ್ಮನ್ನ ಆರಿಸಿದ್ದಿದೆ.
ಒಬ್ಬ ದೊಡ್ಡ ಕಾಮಿಡಿಯನ್ ಯಾರಾದ್ರೂ ಜಾಸ್ತಿ ಡಿಮ್ಯಾಂಡ್ ಮಾಡಿದಾಗ ಏ ಇವ್ನ ಯಾಕು ಅಂತ ಹಾಕೊಂಡಿರ್ತಾರೆ. ಅದು ಆ ದೊಡ್ಡ ಕಾಮಿಡಿಯನ್ಗೆ ಸಿಟ್ಟು ಬಂದ್ಬಿಟ್ಟಿರುತ್ತೆ ನಮ್ಮಲ್ಲಿ. ನನ್ನ ಮಗ ನಾನು ಕುಂದಿರ್ಸ್ಕೊಂಡು ಇನ್ನೇನು ಹೋಗ್ಬೇಕಾಯ್ತು ಇವ್ನ ಹಾಕೊಂಡ್ಬಿಟ್ರ ಅಂತ ಅವ್ರು ನಮ್ಮೇಲೆ ಸಿಟ್ಟು. ನಮ್ಗೆ ಗೊತ್ತೇ ಇರಲ್ಲ ಮ್ಯಾಟ್ರು, ನಮಗ ಮ್ಯಾಟ್ರೇ ಗೊತ್ತಿರಲ್ಲ. ಇವ್ರು ಬೇಡ ಅಂದ್ಬಿಟ್ಟು ನಮ್ಮನ್ನ ಹಾಕೊಂಡಿದಾರೆ ಅಂತ ನಮ್ಗೆ ಗೊತ್ತಿರಲ್ಲ. ಅವ್ರು ನಮ್ಮ ಮೇಲೆ ಉರ್ಕೊಂಡು ಓಡಾಡ್ತಾ ಇರ್ತಾರೆ ಎಲ್ಲೋದ್ರು. ಕರೆದ್ರೆ ಸಿನಿಮಾಗೆ ಹೋದ್ರೆ ನೀವು ಒಂದು ಕ್ಯಾರೆಕ್ಟರ್ ಇದೆ ಮಾಡಿ ಅಂದಿರ್ತಾರೆ. ಆ ಕ್ಯಾರೆಕ್ಟರ್ ಯಾರು ಬರ್ಬೇಕಾಗಿತ್ತು, ಯಾರು ಮಾಡ್ಬೇಕಾಗಿತ್ತು ಗೊತ್ತಾ? ಇದ್ರದ್ದು ನನ್ಗೊಬ್ಬ ಡೈರೆಕ್ಟರ್ ಟಾರ್ಚರ್ ಕೊಟ್ಬಿಟ್ಟಿದ್ರು ನನ್ಗೆ. ಅವ್ರವ್ರದ್ದು ಅಡ್ಜಸ್ಟ್ಮೆಂಟ್ ಇತ್ತು ನನ್ನ ಕಾಮಿಡಿಯನ್ಸ್ ಅವ್ರದ್ದು. ನನ್ನ ಹಾಕೊಂಡಿದ್ದಕ್ಕೆ ಫುಲ್ ಟಾರ್ಚರ್ ಕೊಡೋದು ನನಗೆ. ನನ್ನ ಎಕ್ಸ್ಪ್ರೆಷನ್ ಕೊಟ್ರೆ ಸರಿ ಇಲ್ಲ ಅನ್ನೋದು, ಜಲ್ಲಿ ಕಾಲ್ ಮೇಲೆಲ್ಲ ನಡೆಸ್ಬಿಟ್ಟು ನಂದು ಎಕ್ಸ್ಪ್ರೆಷನ್ ಸರಿಯಾಗಿ ಬರ್ತಾ ಇಲ್ಲ ಅಂತ ನನಗೆ ಈ ತರ ಎಲ್ಲ ಟಾರ್ಚರ್ ಕೊಟ್ಬಿಡಿ. ನನಗೆ ಗೊತ್ತೇ ಇಲ್ಲ ಎಂತ ಮ್ಯಾನೇಜರ್, ಏ ಸರ್ ನಿಮ್ಮಿಂದ ಜಗಳ ಆಗ್ತದೆ, ಬೆಳಿಗ್ಗೆ 8:30 ಬಾ ಅಂದಿರ್ತಾನೆ. ಆ 8:30 ಬಾ ಅಂತ ಮ್ಯಾನೇಜರ್ ಹೇಳ್ತಾನೆ, ನಾಳೆ 8:30 ಬನ್ನಿ ಸರ್ ಪರವಾಗಿಲ್ಲ ಅಂದಿರ್ತಾನೆ. ಕಾರ್ ತಗೊಂಡು ಇನ್ನೇ ನಾವು ಹೊರಡ್ತಾ ಇರ್ತೀವಿ, ಸರ್ ನಿಮ್ಗೋಸ್ಕರ ಗಲಾಟೆ ಆಗ್ತೈತೆ, ಬೆಳಿಗ್ಗೆ 7 ಗಂಟೆಗೆ ಇರೋಂದಿದಲ್ಲ, ಆ ಥರ ಉಲ್ಟಾ ಹೊಡೆದ್ ಬಿಡ್ತಾರೆ. ನಿಮ್ಮಿಂದ ಜಗಳ ಆಗ್ತಾ ಇದೆ ಸರ್ ಸುಮ್ಮನೆ ಅಂದ್ರೆ ನಮ್ಮನ್ನ ಕೆಟ್ಟ ಹೆಸರು ಮಾಡಿ ನಮ್ಮನ್ನ ಕಿತ್ತು ಬಿಸಾಕ್ಲಿ, ಇವ್ನ ಟೈಮ್ ಸರಿಯಾಗಿ, ಈ ತರ ಎಲ್ಲ ರಾಜಕೀಯ ಆಗಿದೆ ಮೇಡಮ್, ನಡೆದಿದೆ ನನ್ನ ಜೀವನದಲ್ಲಿ ಇವೆಲ್ಲ. ಸುಮ್ನೆ ಅವ್ರು ಹೇಳೋದೇ ಒಂದು, ಯಾಕ್ರಿ ಬಂದಿಲ್ಲ ಇನ್ನೂ ನೀವು ಅಂತಾರೆ. ಅಯ್ಯೋ ತೀರಿ, ನಿನ್ನೆ ಅವ್ರು ಹೇಳಿದ್ರಲ್ಲ, ಏಯ್ ಹಂಗೆಲ್ಲ ಮಾತಾಡ್ಬಿಡಿ, ನನ್ನ ಹತ್ರ ರೆಕಾರ್ಡ್ ಇದೆ, ನಾವ್ ಹೇಳಿರ್ಲಿಲ್ವಾ ನಿಮ್ಗೆ ಈ ಟೈಮ್ ಬಂದ್ಬಿಡು ಅಂತ ಉಲ್ಟಾ ಹೊಡೆದ್ ಬಿಡ್ತಾರೆ.
BiggBoss ಫೋನ್ ಬಂದಿಲ್ವಾ ಸರ್?
ಮೇಡಮ್ ನನ್ಗೆ ಸುವರ್ಣದಲ್ಲಿ ಯಾವಾಗ ಸ್ಟಾರ್ಟ್ ಆಗಿತ್ತು ಆ ಟೈಮಲ್ಲಿ ಬಂತು. ಯಾರೊಬ್ರು ನಂಗೆ ಫೋನ್ ಮಾಡ್ಬಿಟ್ಟು ಬಟ್ಟೆ ಎತ್ಕೊಂಬಂದ್ಬಿಡಿ ಬಟ್ಟೆ ಎತ್ಕೊಂಬಂದ್ಬಿಡಿ ಅನ್ನೋರು. ಇವ್ನು ಯಾವನ್ ಗುರು ಇವನು, ಸಿನಿಮಾದಾದ್ರೆ ಅವರೇ ಬಟ್ಟೆ ಕೊಡ್ತಾರೆ, ಎಲ್ಲ ಊಟ ಗಿಟ ಅವರೇ ಕೊಡ್ತಾರೆ, ಸರಿ ಈ ಟೈಮ್ ಬಂದ್ಬಿಡಿ ಅಂತಾರೆ, ಒಂದು ಅಡ್ವಾನ್ಸ್ ಕೊಡ್ತಾರೆ, ಹಿಂಗ್ ಮಾಡ್ತಾರೆ, ಬಂದ್ಬಿಡಿ ಬಟ್ಟೆ ಎತ್ಕೊಂಬಂದ್ಬಿಡಿ ಬಟ್ಟೆ ಎತ್ಕೊಂಬಂದ್ಬಿಡಿ ಅಂದ್ರು. ಇವ್ನು ಯಾರೋ ಹುಚ್ಚಾರ್ಬೇಕು ಬಿಡಿ ಇವನು, ಸುಮ್ನೆ ಇಲ್ಲ ನನ್ನ ಕುರಿ ಮಾಡ್ತಾ ಇರ್ಬೇಕು ಅಂದ್ಬಿಟ್ಟು ಬಟ್ಟೆ ಎತ್ಕೊಂಬರ್ಬೇಕು, ಎಲ್ಲಿಗೆ ಬರ್ಬೇಕು, ಇಲ್ಲಿ ಬಂದ್ಬಿಡಿ ಹೇಳ್ತೀನಿ, ಬಿಡಿ ಹತ್ರ ಬಂದ್ಬಿಡಿ ಬಂದ್ಬಿಡಿ ಅನ್ನೋರು. ನನ್ಗೆ ಗೊತ್ತೇ ಆಗಿಲ್ಲ ಮೇಡಮ್ ಅದು ಏನು ಅಂತ. ನಾನು ಬಿಟ್ಬಿಟ್ಟೆ ಅವಾಗ, ನಾನು ಕೇರ್ ಮಾಡಲಿಲ್ಲ, ಫೋನ್ ಎತ್ತೋದು ಇದ್ ಮಾಡ್ಬಿಟ್ಟೆ, ಏನೋ ನನ್ನ ಇದ್ ಮಾಡ್ತಾ ಇರ್ಬೇಕು ತಮಾಷೆಗೆ ಅಂತ ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಗೊತ್ತಾಗಿದ್ದು ನನಗೆ ಅದು BiggBoss ಅಂತ.
ಇನ್ನು ಪಾಲಿಟಿಕ್ಸ್ ಇಂಟ್ರೆಸ್ಟ್ ಸರ್?
ಇಲ್ಲ ಮೇಡಮ್, ಆ ಥರ ಏನಿಲ್ಲ ಮೇಡಮ್, ಜೊತೆಗೆ ಓಡಾಡ್ತೀವಿ ಅಷ್ಟೇ, ಕೃಷ್ಣಪ್ಪನ್ಗೆ ಜೈ ನಾಗಪ್ಪನ್ಗೆ ಜೈ ಅನ್ಕೊಂಡು ಓಡಾಡ್ತೀನಿ ಅಷ್ಟೇ.
ಅಲ್ಲ ಸರ್, ಈಗ್ಲೇ ತುಂಬಾ ಪಾಲಿಟಿಕ್ಸ್ ನೋಡ್ಬಿಟ್ಟಿದೀನಿ.
ಇಲ್ಲೇ ಇಷ್ಟೊಂದಿದೆ ಅಂದ್ರೆ ಇನ್ನು ಅವ್ರ ದುಡ್ಡು ಕೋಟಿ ಗಟ್ಟಲೆ ಇರೋರು, ಎಂತೆಂತ ಪವರ್ಫುಲ್ ಆಗಿರೋರು ಏನ್ ಬೇಕಾದ್ರೂ ಮಾಡ್ಬೋದು ಅಲ್ವಾ? ಆ ಥರ ಏನಿಲ್ಲ ಮೇಡಮ್, ನಮ್ಗೆ ಹಂಗೆಲ್ಲ ಏನಿಲ್ಲಪ್ಪ. ಮಾಡ್ಬೇಕು, ಸೇವೆ ಮಾಡ್ಬೇಕು, ಅದೇ ಜನದ ಏನಾದ್ರು ಹೆಲ್ಪ್ ಗಿಲ್ಪ್ ಮಾಡೋದು, ಏನೋ ಪಂಚರ್ ಆಗ್ಬಿಟ್ಟಿದೆ ಯಾರು ತಳ್ತಾವ್ರೆ ತಳ್ಕೊಂಡೋಗ್ಬಿಡು ಅಂತದ್ ಮಾಡ್ತೀನಿ. ಅದು ಬಿಟ್ಟು ಅವೆಲ್ಲ ನನಗೆ ಬೇಡ ಗುರು ಸಹವಾಸ. ನಮ್ಗೇನು ಗುರು, ಒಂದೊತ್ತು ಊಟ ಸಿಕ್ಕಿದ್ರೆ ಸಾಕು, ನೆಮ್ಮದಿ ಸಿಕ್ಕಿದ್ರೆ ಸಾಕು, ಇನ್ನೇನು ಬೇಡ. ಚಿನ್ನ ಒಡವೆ ಗಿಡವೆ ನಮ್ಗೆ ಯಾವ್ದು ಬೇಡ, ಇರೋರ್ಗು ನೆಮ್ಮದಿಯಾಗಿರ್ಬೇಕು ಮನುಷ್ಯ ಅಷ್ಟೇ. ದುಡ್ಡಿದೆ ಅಂದ್ರೆ ನೆಮ್ಮದಿ ಇರ್ತಾನ ಸುಳ್ಳೆ ಮೇಡಮ್ ಅದು.
ನಿಜ ಸರ್. ಇನ್ನು ಕಮಿಂಗ್ ಡೇಸ್ ಅಲ್ಲಿ ಸಿನಿಮಾಗಾಗಿ ನಿಮ್ಮ ಒಂದು ಸರ್ವಿಸ್ ಯಾವ ತರ ನೀವು ಕೊಡ್ಬೇಕು, ಜೊತೆಗೆ ಯಾವ ತರದ ಒಂದು ಪಾತ್ರ ಸಿಕ್ಕರೆ ನಾನು ಚಿಂದಿ ಉಡಾಯಿಸ್ತೀನಿ ಅಂತ?
ಮೇಡಮ್ ನನಗೆ ಯಾವುದೇ ಪಾತ್ರ ಕೊಟ್ಟು ಚಿಂದಿ ಉಡಾಯಿಸೋ ಕೆಪಾಸಿಟಿ ದೇವ್ರು ನಂಗೆ ಕೊಟ್ಟಿದ್ದೇನೆ, ನಾನು ಉಡಾಯಿಸ್ತೀನಿ, ಅವಕಾಶ ಕೊಡ್ಬೇಕಷ್ಟೇ. ಈಗ ನೋಡಿ, ನಿನ್ನೆ ಒಂದು ಸಿನಿಮಾ ಒಂದು 20 ದಿವಸ ಕಂಟಿನ್ಯೂಸ್ ಅಂದ್ರು, ಪೇಮೆಂಟ್ ಹೇಳಿದೆ, ಆಯ್ತು ಸರ್ ಫೋನ್ ಮಾಡ್ತೀವಿ ಅಂದ್ರು. ಸೊ ವೇಟ್ ಮಾಡ್ಬೇಕಷ್ಟೇ, ಇನ್ನೇನಿಲ್ಲ.
ಕೆಲವೊಂದು ಸೀಕ್ರೆಟ್ಗಳನ್ನ ನಾವು ಅಪ್ಪ ಅಮ್ಮನ ಹತ್ರ ಹೇಳ್ಕೊಳಕ್ ಆಗಲ್ಲ, ಅದಕ್ಕೆ ಅಂತ ಒಂದ್ ಮೂರು ಇಬ್ರು ಜನ ಫ್ರೆಂಡ್ಸ್ ಇರ್ತಾರೆ.
ಹೌದು, ನನಗೆ ಫ್ರೆಂಡ್ಸೇ ಇಲ್ಲ ಮೇಡಮ್ ಯಾರು.
ನಿಮ್ಮ ಲೈಫ್ ಅಲ್ಲಿ ಎಷ್ಟು
ನಾನು ಇವಾಗ್ಲೂ ಅಷ್ಟೇ ಫ್ರೆಂಡ್ಸ್ ಇಲ್ಲ, ನೋ ಸಿಗರೇಟ್ ನೋ ಡ್ರಿಂಕ್ಸ್ ಯಾವುದಿಲ್ಲ, ಚಿಕನ್ ಮಟನ್ ಯಾವ್ದು ತಿನ್ನಲ್ಲ. ನಾನೊಂಥರ ವಿಚಿತ್ರವಾದ ಪ್ರಾಣಿನೂ ಅನ್ಕೋಬೋದು, ಏನಾದ್ರೂ ಅನ್ಕೋಬೋದು. ನನಗೆ ನಾನು ಯಾವುದೂ ಇಲ್ಲ, ನನಗೆ ಯಾವ ಫ್ರೆಂಡ್ಸ್ ಇಲ್ಲ ಇನ್ನೋರ್ಗು, ಯಾರು ಇಲ್ಲ. ಮನೆ ಹತ್ರ ಇನ್ನೋರ್ಗು ಹುಡ್ಕೊಂಡೇ ಬಂದಿಲ್ಲ ನನ್ಗೆ ಯಾರು ಫ್ರೆಂಡ್ಸು. ಹಂಗಿದೆ. ನನ್ನ ವೈಫೇ ಶಾಕ್ ಆಗ್ಬಿಟ್ಟವಳೆ, ಏನ್ರಿ ನೀವು ಒಬ್ರು ಹುಡ್ಕೊಂಬರಲ್ಲ, ಎಲ್ಲೂ ಹೋಗಲ್ಲ. ನಾನು ಹೋಗಲ್ಲ, ಮನೆಯೊಳಗೆ ಇರ್ತೀನಪ್ಪ, ಟಿವಿ ನೋಡ್ಕೋತೀನಿ, ಕುತ್ಕೋತೀನಿ. ನನಗೆ ಏನ ಬೇಕು ಇಂಟ್ರೆಸ್ಟಿಂಗು, ಪೇಂಟಿಂಗ್ದು ಏನೋ ಒಂದು ಆರ್ಟ್ ಗೀಟ್ ಏನೋ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತೀನಿ. ನಾನು ಮೊದ್ಲಿಂದ ನಂಗೆ ಗಾಡಿ ತೊಳಿ, ಕಾರ್ ತೊಳಿ, ಏನೋ ಒಂದು ಚೆಕ್ ಮಾಡು, ಈ ತರ ನಂದೊಂಥರ ಕ್ಯಾರೆಕ್ಟರೇ ಡಿಫ್ರೆಂಟು. ಹೆಂಗ್ ಗೊತ್ತಾ ಮೇಡಮ್, ಫ್ರೆಂಡ್ಸ್ ಯಾಕೆ ಬಿಟ್ಟೆ ಅಂದ್ರೆ, ಜೊತೆಗಿದ್ದವ್ರು ನೀವು ತುಂಬಾ ನಂಬಿ ನಿಮ್ದು ವೀಕ್ನೆಸ್ ಹೇಳಿರ್ತಿರಲ್ವಾ, ನಿಮ್ಮನ್ನು ನೆಕ್ಸ್ಟ್ ಗಿರ್ಗಿಟ್ಲಾಡ್ಸ್ಬಿಡ್ತಾರೆ. ನಿಮ್ಗೆ ಯಾವತ್ತು ವೀಕ್ನೆಸ್ ಬಿಟ್ಕೊಡ್ಬಾರ್ದು, ಜ್ಞಾಪಕ ಇಟ್ಕೊಳ್ಳಿ. ಎಷ್ಟೇ ಕ್ಲೋಸ್ ಆಗ್ಲಿ, ಅಕ್ಕ ತಂಗಿಯರಲ್ಲಿ ಯಾರೇ ಆಗ್ಲಿ, ನೀವು ಯಾವತ್ತು ವೀಕ್ನೆಸ್ ಬಿಟ್ಕೊಡ್ತೀರಲ್ವಾ, ನಿಮ್ ಕತೆ ಮುಗೀತು ಅಂತ. ನೆಕ್ಸ್ಟ್ ಗಿರ್ಗಿಟ್ಲೆ ಶುರು ನಿಮ್ಗೆ.
ಹೇಳಿದ್ದನ್ನೇ ಬರಿತೀವಿ, ಬರ್ದಿದ್ದನ್ನೇ ಹೇಳ್ತೀವಿ, ಅದು ಒಂದೇ ಭಾಷೆ ಅಂದ್ರೆ ಕನ್ನಡ.
ಕನ್ನಡ, ಹೌದು, ಖಂಡಿತ ಖಂಡಿತ. ನೋಡಿ ಮೇಡಮ್, ನಮ್ಗೆ ಕನ್ನಡ ಭಾಷೆ, ನಾವು ಕನ್ನಡದವ್ರು, ನಾವು ಕನ್ನಡ ಇಷ್ಟ ಬಿಡಬೇಕು, ನಮ್ಮ ತಾಯಿ ಅದನ್ನ ಬಿಟ್ಕೊಡಕ್ಕಾಗಲ್ಲ. ಅವರು ಒಬ್ಬೊಬ್ರು ಅವ್ರವ್ರದ್ದು ಇದು, ನಾವ್ ಯಾರಿಗೂ ಇದು ಮಾಡಕ್ಕಾಗಲ್ಲ. ಹಂಗ ನೋಡಕ್ ಹೋದ್ರೆ ಎಲ್ಲ ಬಿಟ್ಬಿಟ್ಟು we are Indians, finish. ಭಾರತದ ಪ್ರಜೆಗಳು ಎಲ್ಲ, ಭಾರತ ತಾಯಿ ಮಕ್ಕಳು. ಭಾರತದಲ್ಲಿ ಎಷ್ಟು ಸ್ಟೇಟ್ಸ್ ಇದೆಯಲ್ಲ ಎಲ್ಲ ಭಾರತಕ್ಕೆ ಸೇರಿದ್ದೆ ಅಲ್ವಾ? ಕಿತ್ಲಾಟ ಯಾಕೆ? ಎಸ್,
ಓಕೆ, ಅದೇ ಸರ್, ಆಟೋ ಡ್ರೈವರ್ ಅವರ ಬಗ್ಗೆ.
ಹೌದು ಮೇಡಮ್. ಇಲ್ಲ ಮೇಡಮ್, ಅವರು ಪಾಪ ಏನಾಗಿದೆ ಅಂದ್ರೆ ಮೇಡಮ್ ತುಂಬಾ ಕಷ್ಟ ಆಗಿದೆ ಈಗ ಅವ್ರಿಗೆ. ಸೊ ಈ ಫ್ರೀ ಬಸ್ಗಳು ಇವೆಲ್ಲ ಬಿಟ್ಬಿಟ್ಟು ತುಂಬಾ ತೊಂದ್ರೆ. ನಂಗೆ ತುಂಬಾ ಜನ ಮಾತಾಡ್ತಾನೆ, ನಾನು ಎಲ್ಲರ ಹತ್ರ ಮಾತಾಡ್ಸ್ತೀನಿ, ಅಯ್ಯೋ ಎಲ್ಲಿ ಬ್ರದರ್ ಹಿಂಗಾಗ್ಬಿಟ್ಟಿದೆ, ಎಲ್ಲ ಕ್ಯಾಬ್ ಇವೆಲ್ಲ ಆನ್ಲೈನ್ ಬುಕ್ ಮಾಡ್ಕೊಂಡು ಹೋಗ್ಬಿಡುತ್ತೆ, ಪಾಪ ತುಂಬಾ ಕಷ್ಟ ಆಗಿದೆ. ಆತರ ಆಗ್ಬಾರ್ದಾಗಿತ್ತು. ಫ್ರೀ ಬಸ್ಸು ಅದು ತಪ್ಪು ಅನ್ಸುತ್ತೆ ನಂಗೆ ತಿಳಿದಂಗೆ, ಬಿಟ್ಟಿರೋ ತಪ್ಪು. ಬಿಡ್ರಿ, ಏಜ್ ಆದವ್ರಿಗೆ ಬಿಡ್ಬೇಕಾಗಿತ್ತು, ಸೀನಿಯರ್ ಸಿಟಿಸನ್ಸ್ಗೆ ಬಿಟ್ಟಿದ್ರೆ ಅದೊಂದು. ಹೌದು, ಕಾಲೇಜ್ ಸ್ಟೂಡೆಂಟ್ಸ್ಗಳು ತುಂಬಾ ಜನ ನಾನು ಮೊನ್ನೆ ಆಂಕರಿಂಗ್ ಎಲ್ಲ ಮಾಡಕ್ ಹೋದಾಗ ಬಸ್ ಬಿಟ್ಬಿಟ್ಟು ನಮ್ಗೆ ಜಾಗ ಇಲ್ಲ ಸರ್, ನಿಂತ್ಕೊಳಕ್ಕಾಗಲ್ಲ, ಕಾಲೆಲ್ಲ ತುಳಿತಾರೆ ಸರ್, ಅಷ್ಟು ಜನ ಆಗ್ಬಿಟ್ಟಿದ್ದಾರೆ, ಈ ತರ ಹೇಳ್ತಾ ಇದಾರೆ. ಸೊ ಅದು ತಪ್ಪಾಗಿದೆ, ಅದು ಮಾಡಬಾರ್ದಾಗಿತ್ತು. ಸೀನಿಯರ್ ಸಿಟಿಸನ್ ಏನಾರು ಮಾಡಿ ಒಳ್ಳೇದು, ಫ್ರೀ ಬಸ್ ಬಿಡಬಾರ್ದು ನಂಗೆ ತಿಳಿದಂಗೆ. ನಮ್ ರೈತ ಬೆನ್ನೆಲುಬು ಮೇಡಮ್. ಈಗ ನೋಡಿ ಎಷ್ಟೋ ಜಾಗದಲ್ಲಿ ಈಗ ನೈಸ್ ರೋಡ್ಗಳು ಅವು ಅಂತೆಲ್ಲ ಪಾಪ ರೈತರ ಜಾಗ ಎಲ್ಲ ತೆಗೆದು ರೋಡ್ಗಳು ಅವೆಲ್ಲ ಮಾಡ್ಬಿಟ್ಟಿದ್ದಾರೆ, ಕರೆಕ್ಟ್ ಅಲ್ವಾ ಮೇಡಮ್? ಅವ್ರು ಅನ್ನನೇ ಮಾಡಿಲ್ಲ ಅಂದ್ರೆ, ಅನ್ನನೂ ಇದು ಮಾಡಿ ಏನು ಬೆಳೆಸ್ತಾ ಇಲ್ಲ ಅಂದ್ರೆ, ಗಿಡಗಳು ಹಣ್ಣು ಟಮಾಟೆ ಹಣ್ಣು ಈರುಳ್ಳಿ ಏನು ಬಂದಿಲ್ಲ ಅಂದ್ರೆ ನಾವ್ ಹೆಂಗ್ ಬದುಕ್ತೀರಾ ಮೇಡಮ್? ಪಿಜ್ಜಾ ಬರ್ಗರ್ ತಿಂದ್ ಬದುಕಕ್ಕಾಗತ್ತಾ ನಾವು? ಕರೆಕ್ಟ್ ಅಲ್ವಾ? ರೈತರು ಬೇಕೇ ಬೇಕು ಮೇಡಮ್, ಅವ್ರಿಗೆ ಜಾಗ ಬೇಕು, ಅವ್ರ ಜಾಗ ಬಿಡ್ಬೇಕು, ಆಮೇಲೆ ಅವ್ರಿಗೆ ಅಷ್ಟೇ ಸಪೋರ್ಟ್ ಮಾಡ್ಬೇಕು, ಸಾಲಗಳು ತೀರಿಸ್ಬೇಕು ರೈತರದು. ನಮ್ಗ ಅನ್ನ ಬೆಳೆಸೋ ಸಲುವಾಗಿ ನಿಜ ಮೇಡಮ್ ಅದು ತುಂಬಾ ಬೇಜಾರಾಗುತ್ತೆ ಬಿಡಿ ಅವ್ರ ಬಗ್ಗೆ ಹೇಳಕ್ ಹೋದ್ರೆ. ಬಿಸಿಲಲ್ಲಿ ಪಾಪ ಒಬ್ಬ ರೈತ, ಬಿಡಿ ಮೇಡಮ್ ಅದು ಹೇಳಕ್ ಹೋಗ್ಬಾರ್ದು.
KuriBondSunil.
KuriBondSunil ಏನ್ ಸಾಧಾರಣ ಎಲ್ರ ತರ ಮಾಮೂಲಿ ಒಬ್ಬ ಮನುಷ್ಯ ನಾನು, ಎಲ್ರ ತರ ನಾನು ಬದುಕೋದು. ಏನಿಲ್ಲಪ್ಪ ನಮ್ಗೆ ಆ ಥರದ್ದು ಯಾವ್ದು ಇಲ್ಲ, ಆ ದುರಾಂಕರನು ಬೇಡ ನನಗೆ, ದೇವ್ರ ಕೊಡೋದು ಬೇಡ ಬೇಡ ಬೇಡ. ನಮ್ಗೆ ಎಲ್ರು ಬೇಕು ಮೇಡಮ್, ನಾನು ಎಲ್ರು ಮಾತಾಡ್ಸ್ತೀನಿ, ಎಲ್ರು ಬೇಕು ನನಗೆ ಅಷ್ಟೇ. ಯಾರೇ ಆಗೋಗ್ಲಿ, ಅದು ಎಂಥವ್ರೇ ಆಗ್ಲಿ ನಂಗೆ ಮಾತಾಡ್ಸ್ಬೇಕು, ನನಗೆ ಅವರು ಪ್ರೀತಿ ಬೇಕು ಅಷ್ಟೇ.
Okay, thank you sir. ಒಳ್ಳೊಳ್ಳೆ ಅಂಶಗಳನ್ನ ನಿಮ್ಮ ಲೈಫ್ ನ ಒಂದಷ್ಟು ನಡೆದಂತ ಇನ್ಸಿಡೆಂಟ್ಸ್ ನ ನಮ್ ಜೊತೆಗೆ ಶೇರ್ ಮಾಡ್ಕೊಂಡ್ರಿ. Thank you very much.
ಧನ್ಯವಾದಗಳು ಅನ್ನದಾತರಿಗೂ ಧನ್ಯವಾದಗಳು. ನಿಮ್ ಚಾನೆಲ್ಗೆ ಒಳ್ಳೇದಾಗ್ಲಿ. ಸೊ ಪ್ರತಿಯೊಬ್ಬರು ಕಲಾವಿದರಿಗೆ ಕರೆದು ಅವ್ರ ಕಷ್ಟಗಳನ್ನೆಲ್ಲ ಕೇಳಿ ಪಾಪ ಜನಕ್ಕೂ ಗೊತ್ತಾಗ್ಬೇಕು ಏನಿದೆ ಏನಿಲ್ಲ ಅಂತ. ಅವ್ರಿಗೆ ಗೊತ್ತಿರಲ್ಲ, ಪಡದೆ ಮೇಲೆ ಒಂದು ಪಡದೆ ಹಿಂದೆ ಒಂದು ಅಂದಂಗೆ ಬಣ್ಣದ ಲೋಕನೇ ಬೇರೆ, ಪ್ರಪಂಚನೇ ಹಂಗೆ ಬಣ್ಣದ ಲೋಕ ಇದ್ದಂಗೆ. ಬಣ್ಣ ಹಾಕಿ ಬದುಕೋರು, ಬಣ್ಣ ಹಾಕಿ ಬದುಕೋರು ಸತ್ಯ ಮಾತಾಡ್ತಾರ ಅನ್ನೋದು ಸುಳ್ಳೆ. ಆಮೇಲೆ ಬಣ್ಣ ಇಲ್ಲದೆ ಮಾತಾಡೋರು ತುಂಬಾ ಜನನು ಇದ್ದಾರೆ, ಅಂತವ್ರು ಇದ್ದಾರೆ. ಸೊ ನಡೆಯೋರ್ಗು ನಡೀತಾ ಇರತ್ತೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಸ್ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಇದೇ ತರದ ಮನೋರಂಜನಾ ಮಜಾ ವಿಡಿಯೋಸ್ಗಳಿಗಾಗಿ itsmajjakannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾವು ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಕೂಡ ಇದೀವಿ. ದಯವಿಟ್ಟು ಆ ಎಲ್ಲ ಪ್ಲಾಟ್ಫಾರ್ಮ್ಗಳಿಗೆ ಹೋಗಿ ನಿಮಗೆ ಇಷ್ಟವಾದಂತಹ ಕಾಂಟೆಂಟ್ ಅನ್ನ ನೋಡಿ ಮಜಾ ಮಾಡಿ. ನಮಸ್ಕಾರ.